Next, detox the body and the mind. ಅಂದರೆ ನಮ್ಮ ದೇಹ ಕಲ್ಮಶಗೊಳ್ತಾ ಇರುತ್ತೆ ನಾವು ತಿನ್ನೋ ಆಹಾರದಿಂದ, ಇನ್ನೊಂದರಿಂದ, ಮತ್ತೊಂದರಿಂದ. ಇದನ್ನು ಅವಾಗವಾಗ ಡಿಟಾಕ್ಸ್ ಮಾಡಬೇಕಾಗತ್ತೆ. ಡಿಟಾಕ್ಸ್ is called ಅದನ್ನು ಪ್ಯೂರಿಫೈ ಮಾಡೋಂಥದ್ದು. ಪ್ಯೂರಿಫೈ ಮಾಡೋದಕ್ಕೆ ನಾನು ನಿಮಗೆ ದಿನಚರ್ಯದಲ್ಲಿ ಹೇಳಿದ್ದೆ, ಬೆಳಿಗ್ಗೆನೆ ಸುಮಾರು ಒಂದು ನಿಯರ್ಲಿ ಅರ್ಧ ಲೀಟ್ರ್ವರೆಗೂ ಮುನ್ನೂರು M L three fifty M ಎಲ್ವರೆಗೂ ನೀರು ಕುಡೀರಿ, ಬಿಸಿ ಬಿಸಿಯಾದ ನೀರು, ಒಂದಷ್ಟು ಡಿಟಾಕ್ಸ್ ಆಗುತ್ತೆ ಅಂತ. If possible ತಿಂಗಳಲ್ಲಿ ಒಂದು ಟೈಮ್ ಊಟ ಬಿಡೋಂಥ ಅಭ್ಯಾಸ, ಉಪವಾಸ ಅಂತ ಕರಿತೀವಿ. ಉಪವಾಸ ಮಾಡಿದಾಗ ಇಲ್ಲಿ ಇನ್ನಷ್ಟು ಪ್ಯೂರಿಫಿಕೇಶನ್ ನಡೆಯುತ್ತೆ. ಉಪವಾಸ ಅನ್ನೋದು ದೇವರ ಧ್ಯಾನ, ಅದು ಇದು ಅನ್ನೋದ್ರ ಆಚೆಗೆ ಇಸ್ಲಾಂ ಧರ್ಮದಲ್ಲಿ ಸುಮಾರು ಒಂದು ತಿಂಗಳುಗಳ ಕಾಲ ಉಪವಾಸ ಮಾಡ್ತಾರೆ. ಇದನ್ನು ಬೇರೆ ಬೇರೆ ರಿಲಿಜನ್ಲಿದೆ. ಹಿಂದೂ ಧರ್ಮದಲ್ಲಿ ಏಕಾದಶಿ ಉಪವಾಸ, ಶಿವರಾತ್ರಿ ಉಪವಾಸ ಅಂತೆಲ್ಲ ಇರುತ್ತೆ. ನೀವು ಒನ್ ಡೇ ಮಾಡೋಕ್ಕಾಗದೆ ಹೋದ್ರು ಅವಾಗವಾಗ ಒಂದಿಷ್ಟು ಇದಕ್ಕೆ ತಿಂಗಳಲ್ಲಿ ಒಮ್ಮೆ ರೆಗ್ಯುಲರ್ ದಿನ ಬೆಳಗ್ಗೆ, ನಾ ಎವ್ರಿ ಡೇ ಅಲ್ಲ, ಎವ್ರಿ ಡೇ ಮಾಡಿದ್ರೆ ನೀವು ಮಾಲ್ ನ್ಯೂಟ್ರಿಷನ್ ಆಗಿಬಿಡ್ತೀರಾ. ಆಗಾಗ ತಿಂಗಳಲ್ಲೋ ವೀಕಲ್ಲೋ ಫಿಫ್ಟೀನ್ ಡೇಸಲ್ಲೋ ಒನ್ ಟೈಮ್ ನೀವು ಫಿಕ್ಸ್ ಮಾಡಿಕೊಂಡು ಉಪವಾಸ ಇರುವಂಥ ಪ್ರಯತ್ನ ಮಾಡಿದಾಗ ಬಾಡಿ ತುಂಬ ಎನರ್ಜೆಟಿಕ್ ಡಿಟಾಕ್ಸ್ ಆಗ್ತಾ ಬರುತ್ತೆ. ಮೈಂಡ್ ಡಿಟಾಕ್ಸೇಷನ್ ಅಂದರೆ ಪಾಸಿಟಿವನ್ನು ಪವರ್ ಮಾಡಬೇಕು. ನೆಗೆಟಿವಿಟಿ ಆಟೋಮೆಟಿಕ್ಲಿ ನಮ್ಮ ತಲೆಗೆ ಬರ್ತಾನೆ ಇರುತ್ತೆ. ನ್ಯೂಸ್ ಪೇಪರ್ ತೆಗೆದ್ರೆ ನೆಗೆಟಿವಿಟಿ, ನ್ಯೂಸ್ ಚಾನಲ್ ಆನ್ ಮಾಡಿದ್ರೆ ನೆಗೆಟಿವಿಟಿ, ಎಲ್ಲಿ ಹೋದ್ರೂ ನೆಗೆಟಿವಿಟಿ, ಸೋಷಿಯಲ್ ಮೀಡಿಯಾಗೆ ಹೋದ್ರೆ ನೆಗೆಟಿವಿಟಿ ತುಂಬ್ಕೊಂಡು ಹೋಗಿದೆ. ಅದ್ರ ಜೊತೆಗೆ ನಮ್ಮ ಮೈಂಡು ತುಂಬ್ಕೊಳ್ಳುತ್ತೆ. ಅದನ್ನೆಲ್ಲ ಬಿಟ್ಟು ಒಂದಷ್ಟು ನೋಟಿಫಿಕೇಷನ್ ಆಫ್ ಮಾಡಿ, ಎಲ್ಲ ಆಫ್ ಮಾಡಿ ಒಂದು ಪೀಸ್ ಕೊಡೋಂಥ ಪ್ರಯತ್ನ. ಇದನ್ನು ಒಂದೊಂದು day no mobile day, no social media day ಅಂತ ಆಚರಿಸ್ತಾ ಇರ್ತಾರೆ ಸಕ್ಸಸ್ಫುಲ್ ಪೀಪಲ್. ಒಂದೊಂದು ಡೇ ಅವರು ಅದ್ರ ಸುದ್ದಿಗೆ ಬರೋದಿಲ್ಲ. ಈ ಥರದಲ್ಲಿ detox the body, detox the mind ಮಾಡ್ಕೋತಾ ಇದ್ದಾಗ ರಿಫ್ರೆಶ್ ಆಗ್ತಾ ಇರ್ತೀವಿ.